ಹಾಯ್ ಸ್ನೇಹಿತರೆ, ಎಲ್ಲರೂ ನಮಸ್ಕಾರ. Welcome back to my another video. ಇವತ್ತಿನ ಈ ವಿಡಿಯೋದಲ್ಲಿ ನೀವು ಸೆಪ್ಟೆಂಬರ್ ಇಪ್ಪತ್ತರ ಒಳಗಡೆ ಈ ಕೆಲಸ ಮಾಡಲಿಲ್ಲ ಅಂದರೆ ನೀವು ಹತ್ತು ಸಾವಿರ ರೂಪಾಯಿ ದಂಡ ಕಟ್ಟಬೇಕಾಗುತ್ತದೆ. ಹಾಗಾದರೆ ಆ ಕೆಲಸ ಯಾವುದು ಮತ್ತು ಅದನ್ನು ಎಲ್ಲಿ ಹೋಗಿ ಮಾಡುವುದು ಮತ್ತು ಯಾರೆಲ್ಲ ಮಾಡುವುದು ಅಂತ ಇದೇ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ಯಾರೂ ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ ಮಾಹಿತಿಯನ್ನು ತಿಳಿದುಕೊಳ್ಳಿ. ಅದಕ್ಕಿಂತ ಮುಂಚೆ ಯಾರಾದರೂ ಮೊದಲನೇ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಹೊಸೊಬ್ರು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ವಿಡಿಯೋಗೆ ಲೈಕ್ ಮಾಡಿಬಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ನಿಮ್ಮ ಬಳಿ ಆಧಾರ್ ಕಾರ್ಡ್ ಇದ್ದರೆ ನೀವು ಕಳೆದ ಹತ್ತು ವರ್ಷಗಳಿಂದ ಯಾವುದೇ ರೀತಿಯ ತಂಬ್ ಅಪ್ಡೇಟ್ ಆಗಲಿ ಅಥವಾ ನೇಮ್ ಚೇಂಜ್ ಆಗಲಿ ಅಥವಾ ಯಾವುದೇ ರೀತಿಯ ತಿದ್ದುಪಡಿ ಮಾಡಿಲ್ಲ ಅಂದರೆ, ನೀವು ಸೆಪ್ಟೆಂಬರ್ ಇಪ್ಪತ್ತರ ಒಳಗಡೆ ಈ ಕೆಲಸ ಮಾಡಲಿಲ್ಲ ಅಂದರೆ ನಿಮ್ಮ ಆಧಾರ್ ಕಾರ್ಡ್ ರದ್ದಾಗುವ ಸಾಧ್ಯತೆ ಇದೆ. ಹಾಗೂ ನೀವು ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸಲಿಲ್ಲ ಅಂದರೆ ಹತ್ತು ಸಾವಿರ ದಂಡ ಕಟ್ಟಬೇಕಾಗುತ್ತೆ ಸ್ನೇಹಿತರೆ. ಇನ್ನು ಮುಂದೆ ಅಪ್ಡೇಟ್ ಮಾಡಿಸ್ಬೇಕಾದ್ರೆ ನೀವು. ಆದ ಕಾರಣ ಇದುವರೆಗೆ ಯಾರೆಲ್ಲ ನಿಮ್ಮ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸಿಲ್ಲ ನೋಡಿ, ನೀವು ನಿಮ್ಮ ಹತ್ತಿರದ ಗ್ರಾಮವನ್ನು ಕರ್ನಾಟಕವನ್ನು ಬಾಪೂಜಿ ಸೇವಾ ಕೇಂದ್ರಕ್ಕೆ ಹೋಗಿ ನಿಮ್ಮ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಬೇಕು ಸ್ನೇಹಿತರೆ. ಈಗಾಗಲೇ ಸರ್ಕಾರ ಒಂದು ಡೇಟ್ ಕೊಟ್ಟಿತ್ತು, ಆದರೂ ಆದರೂ ಕೂಡ ಇನ್ನೂ ಬಹಳಷ್ಟು ಜನ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸಿಲ್ಲ. ಆದ ಕಾರಣ ಯಾರೆಲ್ಲ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸಿಲ್ಲ ನೋಡಿ, ಪ್ಲೀಸ್ ನಿಮ್ಮ ಹತ್ತಿರದ ಗ್ರಾಮವನ್ನು ಕರ್ನಾಟಕವನ್ನು ಬಾಪೂಜಿ ಸೇವಾ ಕೇಂದ್ರಕ್ಕೆ ಹೋಗಿ ನೀವು ನಿಮ್ಮ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಬೇಕು. ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸ್ಬೇಕಂದ್ರೆ ಏನು ಮಾಡಿಸ್ಬೇಕಂದ್ರೆ, ನೀವು ಹತ್ತು ಕಳೆದ ಹತ್ತು ವರ್ಷಗಳಿಂದ ಯಾರೆಲ್ಲ ಅಪ್ಡೇಟ್ ಮಾಡಿಸಿಲ್ಲ ನೋಡಿ, ನೀವು ನಿಮ್ಮ ಗ್ರಾಮವಾಣಿಗೆ ಹೋಗಿ ನಿಮ್ಮ ತಂಬ್ ಅಪ್ಡೇಟ್ ಮಾಡಿಸ್ಬೇಕು. ಅಥವಾ ಏನಾದರೂ ನಿಮ್ಮ ಆಧಾರ್ ಕಾರ್ಡ್ನಲ್ಲಿ ನೇಮ್ ಚೇಂಜ್ ಇದ್ದರೆ ಮತ್ತು ಅಥವಾ ನಿಮ್ಮ ಸರ್ನೇಮ್ ಚೇಂಜ್ ಇದ್ದರೆ ಅಥವಾ ನಿಮ್ಮ ಫಾದರ್ ನೇಮ್ ಚೇಂಜ್ ಇದ್ದರೆ ಇವನ್ನೆಲ್ಲ ಅಪ್ಡೇಟ್ ಮಾಡಿಸ್ಬೇಕು, ಅಂದರೆ ತಿದ್ದುಪಡಿ ಮಾಡಿಸ್ಬೇಕು. ಮತ್ತು ಅಕಸ್ಮಾತಾಗಿ ನಿಮ್ಮ ಅಡ್ರೆಸ್ ಏನಾದರೂ ತಪ್ಪಿದರೆ, ಅಕಸ್ಮಾತಾಗಿ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿದ್ದರೆ ನೀವು ಕೂಡ ನಿಮ್ಮ ಅಡ್ರೆಸ್ನ ಸಂಪೂರ್ಣವಾಗಿ ತಿದ್ದುಪಡಿ ಮಾಡಬಹುದು ಸ್ನೇಹಿತರೆ. ಮಾಡಲಿಲ್ಲ ಅಂದರೆ ನಿಮ್ಮ ಆಧಾರ್ ಕಾರ್ಡ್ ಕ್ಯಾನ್ಸಲ್ ಆಗೋ ಸಾಧ್ಯತೆ ಇದೆ. ಮತ್ತು ನೀವು ನಿಮ್ಮದಷ್ಟೇ ಮಾಡ್ಕೋಬೇಡಿ, ನಿಮ್ಮ ಮನೆಯಲ್ಲಿ ಯಾರು ಹಿರಿಯರು ಇರ್ತಾರೆ, ನಿಮ್ಮ ತಂದೆ ಆಗಲಿ ತಾಯಿ ಆಗಲಿ ಅಥವಾ ಫಾದರ್ ಆಗಲಿ, ನಿಮ್ಮ ನಿಮ್ಮ ಅಜ್ಜ ಅಜ್ಜಿ ಆಗಲಿ ಯಾರೆಲ್ಲ ಇರ್ತಾರೆ ನೋಡಿ, ಅವ್ರನ್ನೂ ಕೂಡ ಸ್ವಲ್ಪ ಕರ್ಕೊಂಡು ಹೋಗಿ ತಂಬ್ ಅಪ್ಡೇಟ್ಸು ಮತ್ತು ಏನಾದರೂ ನೇಮ್ ತಿದ್ದುಪಡಿ ಆದರೆ ನೇಮ್ ತಿದ್ದುಪಡಿ ಹಾಗೂ ಸರ್ನೇಮ್ ತಿದ್ದುಪಡಿ ಆದರೆ ಸರ್ನೇಮ್ ತಿದ್ದುಪಡಿ ಇದೇ ಸೆಪ್ಟೆಂಬರ್ ಇಪ್ಪತ್ತರ ಒಳಗಡೆ ಮಾಡಬೇಕು. ನೀವು ಅಕಸ್ಮಾತ್ತಾಗಿ ಸೆಪ್ಟೆಂಬರ್ ಇಪ್ಪತ್ತರ ಒಳಗಡೆ ಮಾಡಲಿಲ್ಲ ಅಂದರೆ ಅಕ್ಟೋಬರ್ ತಿಂಗಳಲ್ಲಿ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡ್ಸೋಕ್ಕೆ ಹೋದರೆ ನಿಮ್ಮ ಬಳಿ ಹತ್ತು ಸಾವಿರ ದಂಡ ಕಟ್ಟಿಸುವ ಸಾಧ್ಯತೆ ತುಂಬ ಇದೆ ಸ್ನೇಹಿತರೆ. ಹೌದು, ಇದು ಸರ್ಕಾರದಿಂದ ಅಧಿಕೃತವಾದ ಮಾಹಿತಿ ಬಂದಿದೆ. ಈಗಾಗಲೇ ಎರಡರಿಂದ ಮೂರು ಸಲ ಅವರು ತಿಳಿಸಿದ್ರು ಏನು ಸರ್ಕಾರದಿಂದ, ಆದರೂ ಕೂಡ ಇನ್ನೂ ಕೆಲವೊಂದಿಷ್ಟು ಲಕ್ಷಾಂತರ ಜನರು ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸಿಲ್ಲ ಅಂತೆ. ಆದ ಕಾರಣ ಇದುವರೆಗೆ ಯಾರೆಲ್ಲ ಮಾಡಿಸಿ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸಿಲ್ಲ ನೋಡಿ, ಪ್ಲೀಸ್ ನಿಮ್ಮ ಹತ್ತಿರದ ಗ್ರಾಮವನ್ನು ಕರ್ನಾಟಕವನ್ನು ಬಾಪು ಬಾಪೂಜಿ ಸೇವಾ ಕೇಂದ್ರಕ್ಕೆ ಹೋಗಿ ನಿಮ್ಮ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಬೇಕು ಸ್ನೇಹಿತರೆ. ಮತ್ತು ಇದನ್ನು ಎಲ್ಲರೂ ಮಾಡಿಸ್ಬೇಕು. ಎಲ್ಲ ಕಳೆದ ಹತ್ತು ವರ್ಷಗಳಿಂದ ಯಾರೆಲ್ಲ ನಿಮ್ಮ ಆಧಾರ್ ಕಾರ್ಡ್ನ ಅಪ್ಡೇಟ್ಸ್ ಮಾಡಿಸಿಲ್ಲ ನೋಡಿ, ಪ್ಲೀಸ್ ಹೋಗಿ ಮಾಡಿಸಿ. ಹಾಗಾದ್ರೆ ನೀವು ಕೇಳ್ಬೋದು ಸ್ನೇಹಿತರೆ, ಸರ್ ಕಳೆದ ಹತ್ತು ವರ್ಷಗಳಿಂದ ಅಂದರೆ ನಮಗೆ ನಮ್ಗೆ ಗೊತ್ತಿಲ್ಲ ಸರ್, ನಾವು ಯಾವಾಗ ಅಪ್ಡೇಟ್ ಮಾಡಿಸಿದ್ದೀವಿ ಅಂತ.
ಇಲ್ಲಿ ನೋಡಿ ಸ್ನೇಹಿತರೆ, ಯಾರು ಯಾವುದೇ ರೀತಿಯ ಟೆನ್ಷನ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ನೀವು ಅಪ್ಡೇಟ್ ಮಾಡಿಸಿಲ್ಲ ಅಂದರೆ ನಿಮ್ಮ ಬಳಿ ಆಧಾರ್ ಕಾರ್ಡ್ ಇರುತ್ತೆ ನೋಡಿ. ಆ ಆಧಾರ್ ಕಾರ್ಡಲ್ಲಿ ಒಂದು ಲೆಫ್ಟ್ ಸೈಡು ಡೇಟಾ ಡೇಟ್ ಇರುತ್ತೆ ಸ್ನೇಹಿತರೆ. ಯಾವ ಡೇಟ್ನಂದು ಅಪ್ಡೇಟ್ ಮಾಡಿಸಿರ್ತೀರ ನೋಡಿ, ಆ ಪ್ರಿಂಟ್ ತೆಗ್ದು ಕೊಡ್ತಾರೆ ನೋಡಿ. ಅಲ್ಲಿ ಲೆಫ್ಟ್ ಸೈಡ್ ಒಂದು ಡೇಟ್ ಆಫ್ ಇರುತ್ತೆ, ಆ ಡೇಟ್ ನೋಡಿ ನೀವು ಅಪ್ಡೇಟ್ ಮಾಡಿಸ್ಬೇಕು ಸ್ನೇಹಿತರೆ. ನೀವು ಅಕಸ್ಮಾತಾಗಿ ನೀವು ಅಪ್ಡೇಟ್ ಮಾಡಿದ್ರಿ ಅಂದರೆ ಯಾವುದೇ ರೀತಿಯ ಟೆನ್ಷನ್ ತೊಗೊಳಕ್ಕೆ ಹೋಗಬೇಡಿ, ನೀವು ಅಪ್ಡೇಟ್ ಮಾಡ್ಸೋಕೆ ಹೋಗಬೇಡಿ. ಅಕಸ್ಮಾತಾಗಿ ನೀವು ಹತ್ತು ವರ್ಷಗಳ ನಂತರ ಆದರೂ ಕೂಡ ಇನ್ನೂ ಅಪ್ಡೇಟ್ ಮಾಡಿಸಿಲ್ಲ ಅಂದರೆ ನೀವು ಖಂಡಿತ ಹೋಗಿ ನಿಮ್ಮ ಹತ್ತಿರ ಗ್ರಾಮವನ್ನು ಕರ್ನಾಟಕವನ್ನು ಬಾಪೂಜಿ ಸೇವಾ ಕೇಂದ್ರಕ್ಕೆ ಹೋಗಿ ನೀವು ನಿಮ್ಮ ಆಧಾರ್ ಕಾರ್ಡ್ನ ಖಂಡಿತವಾಗಿ ಇದೇ ಸೆಪ್ಟೆಂಬರ್ ಇಪ್ಪತ್ತರ ಒಳಗಡೆ ಖಂಡಿತವಾಗಿ ಮಾಡಿಸ್ಬೇಕು ಅಂತ ಸರ್ಕಾರದಿಂದ ಅಧಿಕೃತ ಮಾಹಿತಿ ಬಂದಿದೆ. ಯಾರು ಕೂಡ ಹಾಗೆ ಬಿಡೋಕ್ಕೆ ಹೋಗಬೇಡಿ ಪ್ಲೀಸ್. ನಿಮ್ಮ ಹತ್ತಿರದ ಗ್ರಾಮವನ್ನು ಕರ್ನಾಟಕವನ್ನು ಹೋಗಿ ನೀವು ನಿಮ್ಮ ಹ ನಿಮ್ಮ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಬೋದು ಸ್ನೇಹಿತರೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು. ನಮಸ್ಕಾರ.